ಜೂನಿಯರ್ ಪ್ರೇಮ ಅಂತ.
ಇದನ್ನು ಕಾಲು ಸೂಪಿದ್ದಂಗೆ ಎರಡಿದೆ.
ಅವರೊಂಥರ ಕಾಗೆ ಥರ ಅಂತ.
ವರಮಹಾಲಕ್ಷ್ಮಿ ಹಬ್ಬದ ದಿನ ಏನೇ
ನಮ್ಮ ಕನ್ನಡದ ಕಡೆ ತುಂಬ ಅಲೆ ಸ್ಟಾರ್ಟ್ ಆಗಿದೆ.
ಕಂಟೆಂಟ್ ಇದೆ.
ನನ್ನ ಕತೆ ಹೇಳಿದ್ದಾರೆ, ಆದರೆ ನಾನು ನಿಮಗೆ
ಕತೆ ರಿವೀಲ್ ಮಾಡಲ್ಲ.
ಲಾಸ್ಟ್ ಬೆಂಚ್ ಲಕ್ಕಿ ಲವ್ ಸ್ಟೋರಿಗೆ ಅಣ್ಣವ್ರ ಜೊತೆ ಪಾತ್ರ ಮಾಡಲಿಕ್ಕೆ ನಮಗೆ ಅವಕಾಶ ಸಹ ಧ್ರುವ ತಾರೆಗಳಾಗಿದ್ದಾರೆ.
ಇಲ್ಲಿ ಹಿರಿಯ ಕಲಾವಿದರುಗಳೆಲ್ಲರೂ ಬಂದಿದ್ದಾರೆ.
ನಂದೇನೂ ಇಲ್ಲ, ಇದು last bench lucky love story ಅಂತ ಮೂವಿ. ಈ ಎಲ್ಲ ಬಂದು ನನ್ನ ಟೀಮೇ ಇದು, ಎಲ್ಲ ಕಲಾವಿದರೇ ಇರೋದು. ಬೇರೆ ಕಡೆ ಎಲ್ಲ ಪೋಸ್ಟರ್ ಮಾಡಿಸ್ತಾರೆ, ಇನ್ವಿಟೇಷನ್ ಕಳಿಸ್ತಾರೆ. ನಂದೇನೂ ಇಲ್ಲ, ಸಸ್ಪೆನ್ಸಲ್ಲೇ ನನ್ನ ಮೂವಿನೂ ಸಸ್ಪೆನ್ಸೇ, ನಾನು ಮುಹೂರ್ತ ಮಾಡಿರೋದು ಸಸ್ಪೆನ್ಸೇ. ಇಷ್ಟು ಜನ ಸೀನಿಯರ್ ಆರ್ಟಿಸ್ಟ್ ಎಲ್ಲ ಬಂದು ನನಗೆ ಆಶೀರ್ವಾದ ಮಾಡಿ ನನ್ನ ಫಿಲಮ್ಗೆ ಎಲ್ಲ ಇದು ಮಾಡ್ತಾಯಿದ್ದಾರೆ. ಆ ಇದರಿಂದ ಎಲ್ಲರಿಗೂ ಆಶ್ಚರ್ಯ, ಏನಪ್ಪ ಇದು. ನಿನ್ನೆ ನಾವು ವಿನೋದ್ ಸರ್ ಹತ್ರ ಮಾತಾಡಿದಾಗ ಅವ್ರು ಹಂಗೆ ಅಂದರು, ಏನು ಜಗಪತಿಯರೇ ಯಾ ಎಲ್ಲ ಒಂಥರ ನೀನೇ ಒಂಥರ ಸಸ್ಪೆನ್ಸ್ ಅಂದರು. ನಾನು ಹಂಗೇನೆ ಅದೇ ಥರ ಮಾಡ್ತಾಯಿದ್ದೀನಿ ಅಂತ ಅದೇ ಥರ ಮಾಡಿದ್ದೀನಿ. ಅಷ್ಟು ಜನ ಕಲಾವಿದರು ಇದ್ದಾರೆ. ಮಾತಾಡೋಕ್ಕೆ ಹೇಳ ಅವ್ರಿಗೆ. ಅವ್ರಿಗೆ ಕೊಡು.
ಸರ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Kantharaju ಅಂತ, last bench lucky love story ಸಿನಿಮಾದ ನಿರ್ದೇಶಕ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯ ಕಲಾವಿದರುಗಳು ನಾನು ನಮಸ್ಕಾರ ಹೇಳ್ತಾ, ಈ ಒಂದು ಚಿತ್ರದ ನಿರ್ಮಿಸ ನಾನು ನಿರ್ದೇಶನ ಮಾಡೋದಕ್ಕೆ ಜಗದೀಶ್ ಸರ್ ಅವರು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks. ಇಲ್ಲಿ ಹಿರಿಯ ಕಲಾವಿದರುಗಳೆಲ್ಲರೂ ಬಂದಿದ್ದಾರೆ. ಅವರೆಲ್ಲರೂ ಸಹಕಾರ ನಮ್ಮ ಚಲನಚಿತ್ರಕ್ಕಿರಲಿ. ಮೀಡಿಯಾದವರು ನೀವು ಹೆಚ್ಚಿನ ಸಹಕಾರ ಕೊಟ್ಟು ನಮ್ಮ ಚಲನಚಿತ್ರವನ್ನು ಯಶಸ್ವಿಗೊಳಿಸೋದಕ್ಕೆ ಸಹಕಾರ ಕೊಡಬೇಕಂತ ಈ ಮುಖಾಂತರ ಕೇಳ್ಕೊತೀನಿ ಸರ್. ನಮಸ್ತೆ.
ಎಲ್ಲ ಗುರು ಹಿರಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ನಮ್ಮ ಕಲಾವಿದರುಗಳೇ, ಬಹಳ ಮುಖ್ಯವಾಗಿ ನಮ್ಮ ಅನ್ನದಾತರೇ ಹಾಗೂ ನಿರ್ದೇಶಕರಾದಂಥ ಗುರುಗಳೇ, ಈ ಒಂದು ಚಿತ್ರೀಕರಣದಲ್ಲಿ ಭಾಗವಹಿಸ್ತಿರ್ತಕ್ಕಂಥ ಎಲ್ಲ ನನ್ನ ಸೋದರ ಸೋದರಿಯರೇ, ಇವತ್ತು ಒಂದು ಚಿತ್ರ kannada ಚಿತ್ರರಂಗ ಶುರುವಾಗಿ ತೊಂಬತ್ತು ವರ್ಷ ಆಯಿತು ಸ್ನೇಹಿತರೆ. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕನೇ ಇಸ್ವಿಯಲ್ಲಿ ಫಸ್ಟ್ ಸಿನಿಮಾ ಬಂತು, ಮೂರು ಮೂರು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಸತಿ ಸುಲೋಚನ. ಅಲ್ಲಿಂದ ಇಲ್ಲಿವರೆಗೆ ತೊಂಬತ್ತೊಂದು ವರ್ಷಗಳಲ್ಲಿ ವರ್ಷಕ್ಕೆ ಸುಮಾರು ಇನ್ನೂರು ಸಿನಿಮಾಗಳಂತೆ, ಸರಾಸರಿ ಇನ್ನೂರು ಸಿನಿಮಾಗಳಂತೆ ಸಹಸ್ರಾರು ಸಿನಿಮಾಗಳು ಈಗ ಬಿಡುಗಡೆ ಆಗಿದ್ದಾವೆ, ಕನ್ನಡದಲ್ಲಿ ಖ್ಯಾತಿ ಗಳಿಸಿದ್ದಾವೆ. ದೊಡ್ಡ ದೊಡ್ಡ ನಟ ನಟಿಯರು, ಕಲಾವಿದರು, ತಂತ್ರಜ್ಞರು ಇದರಲ್ಲಿ ಹೆಸರು ಪಡೆದಿದ್ದಾರೆ. ಅವರೆಲ್ಲ ಧ್ರುವತಾರೆಗಳಾಗಿದ್ದಾರೆ. ಇವತ್ತು ನಾವು ಈ ಚಿತ್ರದಲ್ಲಿ kannada ಚಿತ್ರರಂಗದ ಸಾರಸ್ವತ ಲೋಕಕ್ಕೆ ಹೊಸದೊಂದು ಚಿತ್ರ ಇವತ್ತು ಪಾದಾರ್ಪಣೆ ಮಾಡಿದೆ. ಇವತ್ತು ಮುಹೂರ್ತವನ್ನು ಆಚರಿಸ್ಕೊಂಡಿದೆ. ಇವತ್ತು ನಮ್ಮೆಲ್ಲರ ಮುಂದೆ ಬರಲಿಕ್ಕೆ ಚಿತ್ರ ರೆಡಿ ಆಗ್ತಾ ಇದೆ. ಈ ಚಿತ್ರದ ಹೆಸರೇ ತಮ್ಮೆಲ್ಲರಿಗೂ ಗೊತ್ತಿರುವಂತೆ last bench lucky love story. ಈ ಚಿತ್ರದ ಟೈಟ್ಲೇ ಭಾಳ ವಿಶೇಷವಾಗಿದೆ, ವಿಭಿನ್ನವಾಗಿದೆ, ಆಕರ್ಷಕವಾಗಿದೆ. ಈ ಚಿತ್ರದ ನಮ್ಮೆಲ್ಲರ ಪ್ರೀತಿಯ ನಮ್ಮ ಅನ್ನದಾತರು ಜಗಣ್ಣವರು, ಜಗಣ್ಣವ್ರಿಗೆ ಗುರುಗಳಾಗಿರ್ತಕ್ಕಂಥ ಕಾಂತಣ್ಣ ಸರ್ ಅವರು, ನಿರ್ದೇಶಕರು, ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕಲಾವಿದರಿಗೂ ಕೂಡ ಈ ಚಿತ್ರದಿಂದ ಒಳ್ಳೆಯ ಯಶಸ್ಸು ಸಿಗಲಿ. ಹೀರೋ, ಹೀರೋಯಿನ್ನು, ವಿಲನ್ನು ಯಾರ್ಯಾರಿರ್ತಾರ ಪ್ರತಿಯೊಬ್ಬರಿಗೂ ಕೂಡ ಈ ಚಿತ್ರ ಒಂದು ಬ್ರೇಕ್ ಆಗಲಿ, ಬ್ರೇಕ್ ಸಿಗಬೇಕು, ಅವರೆಲ್ಲ ಭವಿಷ್ಯಕ್ಕೆ ಒಳ್ಳೊಳ್ಳೆ ಅವಕಾಶಗಳು ಸಿಗಲಿ ಅಂತ ಹೇಳ್ತೇನೆ. ನಾನು ದೇವರಲ್ಲಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಲಕ್ಷ್ಮೀ ಕಟಾಕ್ಷ. ಈಗ ಸರಸ್ವತಿ ಪುತ್ರರು ಇವರೆಲ್ಲ, ಸರಸ್ವತಿ ಪುತ್ರರು. ಈಗ ಅವ್ರಿಗೆ ನಮಗೇನು ಬೇಕಾಗಿದೆ? ಲಕ್ಷ್ಮೀ ಕಟಾಕ್ಷ ಬೇಕಾಗಿದೆ. ವರಮಹಾಲಕ್ಷ್ಮಿ ಹಬ್ಬ ಇವತ್ತು ಚಿತ್ರಕ್ಕೆ ಒಳ್ಳೆ ಲಾಭ ಬರಲಿ, ಯಶಸ್ಸು ಬರಲಿ ಅಂತ ಹೇಳ್ತಾ ನಾನು ಡಾಕ್ಟರ್ ಚಿಕ್ಕ ಹೆಜ್ಜಾಜಿ ಮಹಾದೇವ್ ದೇವರ ಕೃಪೆಯಿಂದ ಇದುವರೆಗೆ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಮುನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ, ಸಿನಿಮಾಗಳಲ್ಲಿ ನಾನು ಪಾತ್ರ ಮಾಡಿದ್ದೇನೆ. ಪುಟ್ಟಮಲ್ಲಿ, ಗಾಜಿನ ಮನೆ, ಓನ್ನಲ್ಲೇ, ಹುಚ್ಚ, ಪಾರ್ಥ, ಶಂಭು, ಶಿಷ್ಯ, ಮೊಗ್ಗಿನ ಮನಸ್ಸು, ಅನಾಥರು, ಸಂಗೊಳ್ಳಿ ರಾಯಣ್ಣ. ಒಂದು ಅದೃಷ್ಟ ಏನು ಗೊತ್ತಾ, ಅಣ್ಣವ್ರ ಜೊತೆ ಪಾತ್ರ ಮಾಡಲಿಕ್ಕೆ ನಮಗೆ ಅವಕಾಶ ಸಿಗಲಿಲ್ಲ. ಆದರೆ ಅಣ್ಣವ್ರ ಒಡನಾಟ ಇತ್ತು. ಅವರ ಮಕ್ಕಳು ಅಲ್ಲಿಂದ ವಿಷ್ಣು ಸರಿಂದ ಹಿಡ್ಕೊಂಡು ಇಲ್ಲಿಯವರೆಗೆ ಎಲ್ಲ ನಟ ನಟಿಯರ ಜೊತೆ ಪಾತ್ರ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ಆಗುತ್ತೆ. ಜಗಣ್ಣವರು ಮತ್ತು ಕಾಂತಣ್ಣ ಸರ್ ನಮಗೆ ಈ ಚಿತ್ರದಲ್ಲಿ ಪಾತ್ರ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಭಾಳ ಭಕ್ತಿಯಿಂದ ನಮಸ್ಕಾರವನ್ನು ಸಲ್ಲಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್. ಇಲ್ಲ ಸಾರ್ ರಿವೀಲ್ ಮಾಡ್ತಾರೆ ಸರ್, ಸಾರ್ ಹೇಳ್ತಾರೆ, ಡೈರೆಕ್ಟ್ರು, ಪ್ರೊಡ್ಯೂಸರ್, ಸಸ್ಪೆನ್ಸ್ ಅದು. ಅವರ ಪಾತ್ರ ಹೇಳ್ತಾರೆ, ಅವ್ರು ಏನು ಕೊಟ್ಟರು ಮಾಡ್ತೀವಿ ನಾವು. ನಾವು ನಮ್ಮ ಸ್ನೇಹಿತರುಗಳು ಬಂದಿದ್ದೀವಿ, ನಾವು ಏನು ಪಾತ್ರ ಕೊಟ್ಟರು ಮಾಡ್ತೀವಿ, ಆಯ್ತಲ್ಲ. ಒಳ್ಳೇದಾಗಬೇಕು ಸರ್. ಈ ನಮ್ಮ ಚಿತ್ರ ಗೆಲ್ಲಬೇಕು, ಯಶಸ್ಸು ಬರಬೇಕು, ಅಣ್ಣನಿಗೆ ಹಣ ಬರಬೇಕು, ಎಲ್ರಿಗೂ ಕೀರ್ತಿ ಸಿಗಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೆ. ನೀವೆಲ್ಲ ಹಾರೈಸಬೇಕು. ಈ ಚಿತ್ರ ಬಿಡುಗಡೆ ಆದಾಗ ತಾವೆಲ್ಲ ಈ ಚಿತ್ರಮಂದಿರಕ್ಕೆ ಬಂದು ತಾವೆಲ್ಲ ನೋಡಿ ಬೆನ್ತಟ್ಟಿ ಪ್ರೋತ್ಸಾಹಿಸಬೇಕು ಅಂತ ನಿಮ್ಮಲ್ಲಿ ನಾನು ಪ್ರೀತಿಯಿಂದ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಜೈ ಹಿಂದ್, ಜೈ karnataka, ಜೈ ಭುವನೇಶ್ವರಿ. ನಮ್ಮ ಸಿನಿಮಾದ ಟೈಟ್ಲನ್ನು ಒಂದ್ಸರಿ ಹೇಳ್ಬೋದು ಎಲ್ಲರನ್ನೂ ಹೇಳಿ. Last bench lucky love ಸ್ಟೋರಿಗೆ, last bench lucky love ಸ್ಟೋರಿಗೆ. Thank you.
Sir, ನಾವು ಒಂದೇ ಸಡಲಲ್ಲ ಮೂವತ್ತು ದಿನದಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ರಿಲೀಸ್ ನಾನು ಜನವರಿಗೆ ಮಾಡಬೇಕು, ಜನವರಿ ಒಂದು ಟೀಸರ್ ಮಾಡಬೇಕು ಅಂತ ಪ್ಲ್ಯಾನಲ್ಲಿ ಐತೆ. ಅದೇ ಜನವರಿ ತಿಂಗಳಲ್ಲಿ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನಲ್ಲಿದ್ದೀವಿ ಸರ್. ಖಂಡಿತ ಸರ್, ಬೇಗನೆ ಕರ್ಸ್ಕೊತೀವಿ. ಯಾಕಂದರೆ ಇವಾಗ ನನ್ನ ಟೀಮ್ ಹಂಗೈತೆ, ಎಲ್ಲ ಕಲಾವಿದರೆ, ಯಾರಿಲ್ಲೇನು ಬೇರೆಯವ್ರು ನಾನು ಕರ್ಕೊಂಡಿಲ್ಲ, ಇವ್ರಿಗೆ ಆ್ಯಕ್ಟಿಂಗ್ ಬರಲ್ಲ ಅನ್ನಂಗಿಲ್ಲ, ಎಲ್ಲ ಕೈ ಜೋಡಿಸಿ ನಿಂತಿದ್ದೀವಿ. ನಿಮಗೆ ಗೊತ್ತಾಯ್ತದಲ್ಲ, ನೋಡಿದ್ರೆ ಕಲಾವಿದರುಗಳು ನೋಡ್ತಿದ್ರೆ ನೀವೇ ಹೇಳ್ಬೋದಲ್ಲ.
ಒಂದು ದಂಡ ಇದೆ ಅಂತ ಹೇಳ್ಬೋದು.
ಮತ್ತು ನೀವೇ ನೋಡ್ತಾ ಇದ್ದೀರಲ್ಲ ಹೆಂಗೈತೆ ನನ್ನ ಟೀಮ್ ಹೆಂಗೈತೆ. ಎಲ್ಲರೂ ಇನ್ವಿಟೇಷನ್ ಕೊಟ್ಟು ಕರೀತಾರೆ, ನಾನೇನು ಕೊಡ್ದೇನೆ ಹಿಂಗೆ ಸೇರಿಸಿದ್ದೀನಿ ಅಂದರೆ ಫಿಲಮ್ ಹೆಂಗೆ ಮುಗಿಸ್ಬೋದು?
ಹೌದು, ಈಗ ಸರ್ ಮಾತಾಡುವಾಗ ನಾನು ಅದನ್ನೇ ಗಮನಿಸ್ತಾ ಇದ್ದೆ. ಆ, ಒಳಗಡೆಯಿಂದ ದೇವಸ್ಥಾನದ ಒಳಗಡೆಯಿಂದ ಗಂಟೆ ಸ- ಸದ್ದು ಎರಡು ಮೂರು ಸರಿ ಬಂತು.
ಹ್ಞೂ ಖಂಡಿತ ಸರ್.
ಒಂದು ಶುಭ ಶಕುನ ಅಂತ ಹೇಳೋಣ. ತುಂಬಾ ಒಳ್ಳೇದಾಗ್ಲಿ, ಆಲ್ the very best sir. ಮತ್ತೆ ಯಾರಾದ್ರು?
ಅಣ್ಣ, ನೀವು ಸ ಎಲ್ಲದಕ್ಕೂ ಸಸ್ಪೆನ್ಸ್ ಆಗಿ ಇಟ್ಕೊಂಡಿರೋದ್ರಿಂದ ಸಸ್ಪೆನ್ಸ್ ಅಲ್ಲಿ ಏನ್ ಸಸ್ಪೆನ್ಸ್ ನೀವು ಅಡಗಿಸಿರ್ಬೋದು ನೀವು?
ಹ್ಞೂ ಮೂವಿನೇ ಒಂದು ಸಸ್ಪೆನ್ಸ್ ಸರ್, ಮೂವಿಲೇ ಒಂದು ಸಸ್ಪೆನ್ಸ್ ಐತೆ ಸರ್.
ಹಾ ಹಾ ಹಾ
ಅದನ್ನು ನಾನು ಹೇಳೋಕ್ಕಾಗಲ್ಲ ಇಲ್ಲಿ ಮೂವಿ ನೋಡಿದಾಗ, ಯಾಕಂದರೆ ನೀವೆಲ್ಲ ಇದ್ದೀರಾ.
ನೀವು ಇಂಡೈರೆಕ್ಟಾಗಿ ಕತೆ ಕೇಳ್ತಾ ಇದ್ದೀರ, ಹೇಳಕ್ಕೆ ಸಾಧ್ಯನಾ?
ನಾವು ಹೇಳ್ತೀವ ಸರ್, ನಾವು ಅದರಲ್ಲೇ ಇರೋರು, ನಾವು ಹೇಳ್ತೀವ, ಎಲ್ಲ ಸಸ್ಪೆನ್ಸಲ್ಲೇ ಮಾಡ್ತಾಯಿದ್ದೀನಿ. ಹ್ಞೂ
ಇಲ್ಲಿ ಬಂದಿರೋದೇ ಒಂದು ಸಸ್ಪೆನ್ಸ್, ಹಂಗೆ ತಿಳ್ಕೊಂಬಿಡಿ.
ಇಲ್ಲ, ಈ ದೇವಸ್ಥಾನ ಸನ್ನಿಧಿಯಲ್ಲಿ ನಡೀತಿರೋದು ಒಂದು ಸಸ್ಪೆನ್ಸೇ.
ಅಲ್ಲ ಈಗ
ಹ್ಞೂ ಹೌದೌದು.
ಹೌದು ಸರ್, ಒಳ್ಳೆ ಜಾಗ.
ಇಲ್ಲ, ಆಕ್ಚುಲಿ ಈ ಈ ದೇವಸ್ಥಾನಕ್ಕೆ ಬರುವಾಗ ನಮ್ಗೆ ಅದೇ ಫೀಲ್ ಆಯ್ತು, ನಿಗೂಢವಾಗಿ ಬಂದಂಗಾಯ್ತು. ಯಾಕಂದ್ರೆ ಮ್ಯಾಪ್ ಕೂಡ ಒಂದು ಆ ಕಡೆ ಈ ಕಡೆ ತೋರಿಸ್ತಾ ಇತ್ತು. ಆಮೇಲೆ ಫೈನಲಿ
ಏನೋ ಚಾಮುಂಡಿ ತಾಯಿ ಶಕ್ತಿ ಕೊಟ್ಟು ನಮಗೆಲ್ಲ ಟೀಮ್ಗೂ ನಮ್ಮನ್ನೆಲ್ಲ ನಮ್ಮ ಟೀಮಿಗೆ ಸೇರ್ಸವಳೆ, ಖಂಡಿತ ಆಯ್ತದೆ, ಬೇಗನೆ ಮುಗಿಸ್ತೀವಿ.
ಅಣ್ಣ, ಏನ್ ಬಜೆಟ್ ಅಲ್ಲಿ ನೀವು ಈ ಮೂವಿನ ಮಾಡ್ತಾ ಇದ್ದೀರಿ?
ಏನೋ ಒಂದು ಬರ್ಜೆಂಟ್ ಮೆಂಡಲ್ ಐತೆ ಸರ್, ಆ ಮೂ ಇದ್ರಲ್ಲಿ ಮಾಡ್ತಾಯಿದ್ದೀವಿ ಸರ್.
ಹಾ ಹಾ ಹಾ
ಒಳ್ಳೇದಾಗ್ಲಿ ಸರ್.
ಖಂಡಿತ ಸರ್.
ನಿರ್ದೇಶಕರು ನಿಮ್ಮ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಹೇಳಿ.
Basic love story sir, ಅದು ಟೈಟಲಲ್ಲಿದೆ, ಬಟ್ ಕತೆ ರಿವೀಲ್ ಮಾಡಲ್ಲ.
ಹಾ ಹಾ
ನಾನು ನಿರ್ದೇಶಕ Kantharaju. ಖಂಡಿತವಾಗಿ ಸಕ್ಸಸ್ನ ಮಾ ಸಿನಿಮಾ ಸಕ್ಸಸ್ ಮಾಡುವಂಥ ಒಂದು ವರ್ಕ್ನ ಖಂಡಿತ ಮಾಡ್ತೀವಿ. ಆ ನಿರ್ಮಾಪಕರಿಗೆ ನಾವು ಯಾವತ್ತೂ ಯಶಸ್ಸನ್ನು ಬಯಸ್ತೀವಿ. ನಮ್ಮ ಎಲ್ಲ ಕಲಾವಿದರು ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮಾಧ್ಯಮ ಮಿತ್ರರಾದ ನಿಮಗೆ ಇನ್ನು ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ ನಿಮ್ಮ ಎಲ್ಲರ ಸಹಕಾರ ನಮಗಿರಲಿ ಅಂತೇಳಿ ನಾನು ಕೋರ್ಕೋತೀನಿ ಸರ್.
ಸರ್, ಲವ್ ಸ್ಟೋರಿನಲ್ಲಿ ಹಳ್ಳಿ ಸ್ಟೋರಿನಾ ಇಲ್ಲ ಸಿಟಿ ಸ್ಟೋರಿನಾ, ಯಾವ ಪ್ಯಾಟರ್ನ್ ಅಲ್ಲಿ?
ಸರ್, ಅದೆಲ್ಲ ಸಸ್ಪೆನ್ಸ್.
ಸರ್, ಅದೆಲ್ಲ ತೆರೆ ಮೇಲೆ ನೋಡಿದ್ರೆ ಚೆನ್ನಾಗಿರುತ್ತೆ ಸರ್.
ಥಿಯೇಟ್ರಲ್ಲಿ ನೋಡಿ ಸರ್, ಅವೆಲ್ಲ ಜನ ಥಿಯೇಟ್ರಲ್ಲಿ ನೋಡಿ ನೀವು ಹೇಳಬೇಕು ಸರ್.
ತೆರೆ ಮೇಲೆ ನೋಡಿದ್ರೆ ಚೆನ್ನಾಗಿರುತ್ತೆ ಸರ್, ಕ್ಯೂರಿಯಾಸಿಟಿ.
ಹಾಂ, ನೀವು ಹೇಳಬೇಕು.
ಎಸ್ ಸರ್,
ನಾವು ಇಡೀ ಸ್ಟೋರಿ ಕೇಳ್ತಾ ಇಲ್ಲ ಸರ್, ಒನ್ ಲೈನಲ್ಲೇ ಕೇಳ್ತಾ ಇದ್ದೀವಿ.
ಅದನ್ನೇ ನಾವು ಹೇಳ್ತಾ ಇರೋದು ಸರ್.
ಒಬ್ಬ ಪ್ರೇಕ್ಷಕನ ಮನೋರಂಜನೆಗೋಸ್ಕರ ನಾವೇನೆಲ್ಲ ಮಾಡ್ಬೋದು ಎಲ್ಲ ಮಾಡ್ತೀವಿ ಸರ್, ಖಂಡಿತವಾಗಿ,
ನಾವು ಪ್ರೇಕ್ಷಕರು ನೀವು ಇರ್ತೀರಾ, ನಿಮ್ಮನ್ನ ಬಿಟ್ಟು ನಾವೇನು ಮಾಡಲ್ಲ.
ಖಂಡಿತ.
ಎಲ್ಲದು ಇನ್ನು ಬ ಮುಂದಕ್ಕೂ ಬರ್ತೀರಲ್ವಾ, ನಿಮಗೆ ಟೀಚರ್ಗೆ ಎಲ್ಲ ಗೊತ್ತಾಗ್ತದೆ, ಅವಾಗ ನೀವೇ ಹೇಳ್ತೀರಾ.
ಹಾಂ ಸರ್.
ಎಣ್ಣೆ ಸಾಧವಣ್ಣರ ಹತ್ರ ಮಾತಾಡ್ತೀರಾ?
ಹಾಂ.
ತಗೊಳ್ಳಿ ಬಾ, ಇಟ್ಕೊಳ್ಳಿ.
ಇದನ್ನು ಕಾಲು ಸೂಪ್ ಇದ್ದಂಗೆ ಎರಡಿದೆ. ಎಲ್ರಿಗೂ ನಮಸ್ಕಾರ. Last bench lucky love story ಕತೆ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಒಳ್ಳೆ ಡೈರೆಕ್ಟ್ರು. ನಮ್ಮ ಮನೆಗೆ ಬಂದಾಗ ನನ್ನ ಕತೆ ಹೇಳಿದ್ದಾರೆ, ಆದರೆ ನಾನು ನಿಮ್ಗೆ ಹೇಳಲ್ಲ. ಆದರೆ ನನ್ನ ಪಾತ್ರ ಇದರಲ್ಲಿ ವಿಭಿನ್ನವಾಗಿದೆ. ಅಂದರೆ ನಾನು ಮಾಡಿದಂಥ ಸುಮಾರು ಪಿಕ್ಚರ್ಗಳಿಗಿಂತ ಇದರಲ್ಲಿ ಬೇರೆ ಥರ ಒಂದು ಒಳ್ಳೆ ವ್ಯಕ್ತಿಯಾಗಿ ಕಾಮಿಡಿನೂ ಇದೆ, ಒಂದು ಮೆಸೇಜು ಜನರಿಗೆ ತಿಳಿಸುವಂಥ ಒಂದು ಕ್ಯಾರೆಕ್ಟ್ರು. ದಯವಿಟ್ಟು ಇದನ್ನ ನೀವು ಪ್ರಮೋಟ್ ಮಾಡಿ, ಜನಗಳನ್ನ ಬಂದು ಥಿಯೇಟ್ರಿಗೆ ಬರೋ ಥರ ಮಾಡಿ. ನಿಮ್ಮ ಆಶೀರ್ವಾದನೇ ನಮಗೆಲ್ಲ.
ಮೀಡಿಯಾ ಇಲ್ಲದೆ ನಾವು ಏನು ಮಾಡೋಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ನೀವು ಈ ಒಂದು ತಂಡನ ನೋಡಿ, ಎಷ್ಟು ಘಟಾನುಘಟಿಗಳು ಕೂತವ್ರೆ ಇಲ್ಲಿ, ಎಲ್ಲ ಒಳ್ಳೊಳ್ಳೆ ಆರ್ಟಿಸ್ಟ್ ಹಾಕ್ಕೊಂಡಿದ್ದಾರೆ. ನಮ್ಮ ಪ್ರೊಡ್ಯೂಸ್ ಪ್ರೊಡ್ಯೂಸರ್ಗೆ ಒಳ್ಳೆ ಬಿಸ್ನೆಸ್ ಆಗಲಿ, ಒಳ್ಳೆ ಸಕ್ಸಸ್ ಆಗಲಿ. ಇನ್ನು ಮುಂದೇನೂ ಅವರು ಈ ಥರ ಒಳ್ಳೆ ಒಳ್ಳೆ ಆರ್ಟಿಸ್ಟ್ನ ಕರೆಸಿ ಒಳ್ಳೊಳ್ಳೆ ಪಿಕ್ಚರ್ ಮಾಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು harish acharya. ಇದು ನಂದು ಮೂರನೇ cinema, Last Bench Lucky Love Story ಅಂತ. ಹಾಗೆ ಆ, ಇಲ್ಲೇ ನೋಡ್ಬೋದು, ಎಲ್ಲ ಹಿರಿ ಕಲಾವಿದರೆಲ್ಲ ಬಂದಿದ್ದಾರೆ. ಒಂದು ಒಳ್ಳೆ ಟೀಮ್ ಫಾರ್ಮ್ ಆಗಿದೆ. ಆ,
ಆಚಾರ್ಯ ಅಂತ ಹೆಸರಿಟ್ಕೊಂಡಿರೋದ್ರಿಂದ ಆಚಾರ್ಯರು ಇಲ್ಲಿ ಏನೋ ಒಂದು ಕಮಾಲ್ ಮಾಡ್ತಾ ಇರ್ಬೋದು, ಪವಾಡ ಮಾಡ್ತಾ ಇರ್ಬೋದು ಅಂತ ಅನ್ನಿಸ್ತಾ ಇದೆ.
ಒಳ್ಳೆ ಕಂಟೆಂಟ್ ಇದೆ ಸಿನಿಮಾ ಬಗ್ಗೆ.
ಹಾ.
ಸಿನಿಮಾ ಬಗ್ಗೆ ಒಳ್ಳೆ ಕಂಟೆಂಟ್ ಇದೆ. ಸ- ಇನ್ನು ಸದ್ಯದಲ್ಲೇ ಶೂಟ್ ಸ್ಟಾರ್ಟ್ ಮಾಡ್ತಾರೆ. ಇನ್ನೊಂದು two three days three four ಡೇಸಲ್ಲೆಲ್ಲ shoot start ಮಾಡ್ತಾರೆ.
ನಮಸ್ಕಾರ, ನಾನು ರಾಜವಂಶದ ಅಭಿಮಾನಿ Kannadiga Yogi ಅಂತ. ಈ ಸಿನಿಮಾದಲ್ಲಿ ಒಂದು ಆ್ಯಕ್ಟ್ ಮಾಡಬೇಕು ಅಂತ ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅವರ ಅಪ್ಪಟ ಅಭಿಮಾನಿಗಳು, ನಾವು ರಾಜವಂಶದ ಅಪ್ಪಟ ಅಭಿಮಾನಿಗಳು. ಅವ್ರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ನಾವು ಇದರಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದೀವಿ. ಅದೊಂದು ಖುಷಿ ವಿಚಾರ. ನಾನು ಸುಮಾರು ಒಂದು ಆರು ಏಳು ಸಿನಿಮಾ ಮಾಡಿದ್ದೀನಿ. ಇದರಲ್ಲಿ ಒಂದು ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ನಾಯಕ ನಟರ ಆದಂಥ ಹರೀಶು ಮತ್ತು ನಮ್ಮ ಹೀರೋಯಿನ್ ಹುಡುಗಿ ಜೂನಿಯರ್ ಪ್ರೇಮ ಅಂತ ಹುಡುಗಿ ಮತ್ತು ಸಿರಿ ಅಲ್ಲಮ್ಮ, ಮ ಇಬ್ಬರು ಹೀರೋಯಿನು ಇದು ಸಿನಿಮಾದಲ್ಲಿ ಮಾಡ್ತಾಯಿದ್ದಾರೆ.
ಅವೆಲ್ಲ ಹೇಳ್ಬಾರ್ದು ಕಣ್ರಿ, ಹೀರೋಯಿನ್ಗಳು ಹೀರೋಗಳು ಎಲ್ಲ.
ಅದೆಲ್ಲ ರಿವೀಲ್ ಮಾಡಬೇಕಲ್ಲ ಯಾರ್ಯಾರು ಇದ್ದಾರೆ ಅಂತ. ಈ ಸಿನಿಮಾ ತುಂಬ ಒಂದು ವಿಚ ಹೇಳ್ತಾ ಇಲ್ಲ, ತುಂಬ last bench lucky sto lucky love story ಅಂದರೆ ಲಾಸ್ಟ್ ಬೆಂಚ್ದು ತುಂಬ ಆಲ್ಮೋಸ್ಟು ಇಲ್ಲಿರೋರಲ್ಲಿ ಲಾಸ್ಟ್ ಬೆಂಚ್ ಅವರೇ ಇರೋದು.
ಆಮೇಲೆ ಅವಾಗ ಹೇಳ್ತಾರೆ.
ಫಸ್ಟ್ ಬೆಂಚ್ ಅವರು ಕಮ್ಮಿನೇ, ಲಾಸ್ಟ್ ಬೆಂಚ್ ಅವರೇ ಜಾಸ್ತಿ ಇರೋದು. ಈ ಸಿನಿಮಾದಲ್ಲಿ ತುಂಬ ಒಳ್ಳೆಯ ವಿಭಿನ್ನವಾದಂಥ ಕತೆ ಇದೆ. ಚಿತ್ರ ಜನಗಳಿಗೆ ಇಷ್ಟ ಆಗುತ್ತೆ ಅಂತಕ್ಕೆ ನನ್ನ ಮನಸ್ಸು ಅನ್ನಿಸ್ತಾ ಇದೆ. ಸಿನಿಮಾ ಸಕ್ಸಸ್ ಆಗಲಿ. ಎಲ್ಲ ಕನ್ನಡಿಗರು, ಎಲ್ಲ ರಾಜವಂಶದ ಅಭಿಮಾನಿಗಳು ಈ ಚಿತ್ರ ನೋಡಬೇಕು. ಮತ್ತು karnataka ದಲ್ಲಿರುವಂಥ ಎಲ್ಲ ಹೀರೋ ಅಭಿಮಾನಿಗಳು ಸಿನಿಮಾ ನೋಡಿದ್ರೆ ಒಂದು ಸಿನಿಮಾ ಗೆಲ್ಲಕ್ಕಾಗೋದು. ಬರೀ ಅಭಿಮಾನಿಗಳಲ್ಲಿ ಬರೀ ರಾಜವಂಶದ ಸಿನಿ ಅಭಿಮಾನಿಗಳಾಗಿ ಬರೀ ರಾಜವಂಶದ ಸಿನಿಮಾ ನೋಡೋದು ಇದು ಈ ಥರ ಮಾಡ್ಕೊಂಡಿದ್ರೆ ಬರೀ ಅದು ಸಿನಿಮಾ ಯಶಸ್ಸು ಅನ್ನೋದಾಗಲ್ಲ. ಈ ಸಿನಿಮಾ ಗೆಲ್ಲಬೇಕು ಅಂತಂದರೆ ಪ್ರತಿಯೊಬ್ಬ ಹೀರೋ, ನಾಯಕ ನಟರ ಅಭಿಮಾನಿಗಳು ಸಿನಿಮಾ ನೋಡಬೇಕು, kannada ಚಿತ್ರ ಗಳಿಸಬೇಕು. ಇಲ್ಲಿ ನಮಗೆ kannada ಸಿನಿಮಾ ಮುಖ್ಯ. kannada ಸಿನಿಮಾ ಯಾವ ರೀತಿ ಈಗ ನಮಗೇನು ಖುಷಿ ವಿಚಾರ ಅಂತಂದರೆ, ಈಗ ಹೋದ ತಿಂಗಳಿಂದ ನಮ್ಮ ಕನ್ನಡದ ಕಡೆ ತುಂಬ ಅಲೆ ಸ್ಟಾರ್ಟ್ ಆಗಿದೆ. Ekka ಆಗಿರ್ಬೋದು, ಜೂನಿಯರ್ ಆಗಿರ್ಬೋದು, ಈಗ ಸು ಫ್ರಮ್ ಸೋ ಅದಂತೂ ಭಯಂಕರ ಹಿಟ್ಟಾಗ್ಬಿಟ್ಟಿದೆ. ಮಾಲ್ಗಳಲ್ಲಿ ಬರೀ ಕನ್ನಡಕ್ಕೆ ಒಂದು ಶೋ ಎರಡು ಶೋ ಕೊಡೋಂಥ ಮಾಲ್ಗಳಲ್ಲಿ ಈ ಸೊ ಈ kannada ಸಿನಿಮಾ Ekka ಆಗಿರ್ಬೋದು, ಜೂನಿಯರು ಮತ್ತು ಸು ಫ್ರಮ್ ಸೋ ಬಂದಾದ್ಮೇಲೆ ಆರು ಶೋ ಎಂಟು ಶೋ ಬೆಳಿಗ್ಗೆ ಆರು ಗಂಟೆ ಶೋ ಎಲ್ಲ ಕೊಡ್ತಾಯಿದ್ದಾರೆ. kannada ಚಿತ್ರರಂಗ ತಿರ್ಗಾ ರಿಪೀಟ್ ಆಗ್ತಾಯಿದೆ. kannada ಚಿತ್ರಕ್ಕೆ ಒಳ್ಳೇದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ karnataka. ಮತ್ತೆ
ಅಣ್ಣ, ಸೇನೆಯಲ್ಲಿ ಎಲ್ಲ ಎಚ್ಚರಿಕೆ ಗಂಟೆಗಳಿರುತ್ತೆ.
ಹ್ಞೂ ಹ್ಞೂ
ಈ ಸಿನಿಮಾದಲ್ಲೂ ಏನಾದರೂ ಒಂದು ಅಷ್ಟು ಎಚ್ಚರಿಕೆ ಕೊಡೋ ಥರ ಪಾತ್ರ ಏನೋ ಇರುತ್ತಾ?
<laughs> ಸಿನಿಮಾ ನೋಡಿ ಗೊತ್ತಾಗುತ್ತೆ.
ಏ ಅದೇ ನನ್ಗೊಂದು ಡೌಟು, ಇಲ್ಲೊಂದು ಸಮಸ್ಯೆ ಇದೆ ನನಗೆ, ನನಗೆ ಅದೇ ಕಾಡ್ತಾ ಇದೆ.
<laughs>
ಗೆಟಪ್ ಹಂಗಿದೆ ನಿಮ್ದು.
ಹಾಂ, Okay okay, thank you.
ಒಳ್ಳೇದಾಗ್ಲಿ ಅಣ್ಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರವಿಂದ್ ಅಂದ್ಬಿಟ್ಟು ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳು ನಟನೆ ಮಾಡಿದ್ದೀನಿ. ಹಲವಾರು ಸೀರಿಯಲ್ ನಾನು ಸೀರಿಯಲ್ ಪ್ರೊಡಕ್ಷನ್ ಮ್ಯಾನೇಜರು ಕೆಲಸ ಮಾಡ್ತಾಯಿದ್ದೀನಿ. ಇವಾಗ ಜಗದೀಶ್ ಸರ್ ಮತ್ತು ಕಾಂತರಾಜ್ ಸರ್ಗೆ ಮೀಟ್ ಮಾಡೋಣ ಅಂತ ಬಂದಿದ್ದೀನಿ ಇವತ್ತು. ಈ ಸಿನಿಮಾ ಏನಂದರೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬದ ದಿನ ಏನೇ ಪೂಜೆ ಆದರೂ, ಏನೇ ಒಂದು ಒಳ್ಳೆಯ ಕಾರ್ಯ ಆದ್ರೂ ಖಂಡಿತ ಸಕ್ಸಸ್ಫುಲ್ ಆಗೇ ಆಗುತ್ತೆ. ಅದಕ್ಕೆ ನಾನೇ ಸಾಕ್ಷಿ. ತುಂಬ ಜನನೂ ಕೇಳಿದ್ದೀನಿ, ಒಳ್ಳೇದಾಗಲಿ ಈ ಸಿನಿಮಾಗೆ. ತುಂಬ ಖುಷಿ ಆಯಿತು. ವರಮಹಾಲಕ್ಷ್ಮಿ ದಿನ ಪೂಜೆ ಮಾಡ್ತಾಯಿದ್ದಾರೆ ಕಾಂತರಾಜ್ ಸರ್ ಮತ್ತು ಜಗದೀಶ್ ಸರ್ ಮತ್ತು ಇಡೀ ಟೀಮ್ಗೆ ಒಳ್ಳೇದಾಗಲಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಆಲ್ the best ಟೀಮ್ಗೆ.
ನನ್ನ ಹೆಸರು ತ್ಯಾಗರಾಜ್ ವರ್ತೂರ್ ಅಂತ ಹೇಳಿ. ನನ್ನ ಹೆಸರು ತ್ಯಾಗರಾಜ್ ಹೊರ್ತ್ ವರ್ತೂರ್ ಅಂತ ಹೇಳಿ.
ಸರ್, ಮೈಕೆಲ್ಲ ಡೌನ್ಗೆ ಇಟ್ಕೊಳ್ಳಿ.
ರಂಗಭೂಮಿ, ಸಿನಿಮಾ, ಕಿರುತೆರೆ, ರೇಡಿಯೋ ಮುಂತಾದ ಇದರಲ್ಲಿ ನಾನು ಸ ಹಿರಿಯ ನಟ. ದೂರದರ್ಶನದಲ್ಲೂ ಕೂಡ ನಾನು ನಿರೂಪಕನಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಇತ್ತೀಚೆಗೆ ತಾವೆಲ್ಲ ಗೊತ್ತಿರ್ಬೋದು, ಹದಿಮೂರು ಅಂತಕ್ಕಂಥ ಚಿತ್ರದಲ್ಲಿ ನಮ್ಮ ರಾಘವೇಂದ್ರ ರಾಜ್ಕುಮಾರ್ ಅವರು ಮತ್ತು ಶ್ರುತಿಯವರ ಕಾಂಬಿನೇಷನು, ಶ್ರುತಿಯವರ ತಂದೆಯಾಗಿ ಮತ್ತು ರಾಘವೇಂದ್ರ ರಾಜ್ಕುಮಾರ್ ಅವರ ಮಾವನಾಗಿ ನಾನು ಪಾತ್ರ ಮಾಡ್ತಕ್ಕಂಥದ್ದು. ಇದು ನಮ್ಮ ಅರವಿಂದರ್ಗೂ ಗೊತ್ತಿದೆ, ಇವರು ನಮ್ಮ ಪಿಕ್ಚರಲ್ಲಿ ಮಾಡಿದ್ದಾರೆ. ಆಮೇಲೆ ನಾನು ಇಲ್ಲಿಗೆ ಬರಲಿಕ್ಕೆ ಕಾರಣ ಇಲ್ಲಿಗೆ ಅಂತಂದರೆ ನಮ್ಮ ಡಾಕ್ಟ್ರ್ ಚಿಕ್ಕಜ್ಜಾಜಿ ಮಹಾದೇವ್ ಅವರೊಂಥರ ಕಾಗೆ ಥರ ಅಂತ. ಏನಪ್ಪ ಅವರು ಕೋಗಿಲೆ ಅಂತ ಹೇಳ್ತಾ ಇಲ್ಲ, ಕಾಗೆ ಅಂತ ಹೇಳ್ತಾ ಇದ್ದಾರಲ್ಲ ಅಂತ ದಯವಿಟ್ಟು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ಅವರು ಕಾಗೆಯ ಗುಣ ಅಂದರೆ ಕಾವು ಕಾವು ಬನ್ನಿ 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 ಬಂದು ಬಳಗದವ್ರನ್ನೆಲ್ಲರನ್ನೂ ಕರ್ಕೊಂಡ್ಬರ್ತಕ್ಕಂಥ ಗುಣ ಬ ಇತ್ತೀಚಿನ ದಿನಗಳಲ್ಲಿ ಬಹಳ ಕಡಿಮೆ. ಅಂತಹ ಗುಣ ಯಾರಾದ್ರೂ ಇದ್ದರೆ ಅದು ನಮ್ಮ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಚಿಕ್ಕಜ್ಜಾಜಿ ಡಾಕ್ಟರ್ ಚಿಕ್ಕಜ್ಜಾಜಿ ಮಹಾದೇವ್ರಿಗೆ ತಲುಪಬೇಕು. ಅಂಥವ್ರು ಇರ್ತಕ್ಕಂಥದ್ದು ಬಹಳ ವಿರಳ. ಇಲ್ಲೇ ಇಲ್ಲ, ನಾನು ತಮಿಳು ಸೀರಿಯಲಲ್ಲೂ ಕೂಡ ನೋಡಿದ್ದೀನಿ. ಅವರು ಒಂದಷ್ಟು ಜನ ಕರ್ಕೊಂಬಂದರು. ಏನು ಕರ್ಕೊಂಬರ್ತಾರೆ? ನಾನು ಇವತ್ತಿನ ದಿವಸ ಅವ್ರವ್ರ ಪರಿಚಯ ಮಾಡ್ಕೊಳ್ಳೋದೇ ಕಷ್ಟ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಇಂಥವ್ರು ಎಲ್ಲರನ್ನೂ ಪರಿಚಯ ಮಾಡ್ತಾ ಇದ್ದಾರಲ್ಲ, ಅದು ಇಂಥ ಅದ್ಭುತವಾದಂಥ ಒಂದು ಏನು ನಿರ್ದೇಶಕರಾಗಿರ್ತಕ್ಕಂಥ ಆಗಿರ್ಬೋದು. ನಮ್ಮ ಅವ್ರ ಬಗ್ಗೆ ಬಹಳಷ್ಟು ಹೇಳಿದ್ರು, ನಿರ್ ನಿರ್ಮಾಪಕರ ಬಗ್ಗೆ, ಜಗದೀಶ್ ಅವ್ರ ಬಗ್ಗೆ ಆಗಲಿ, ಇವ್ರ ಬಗ್ಗೆ ಆಗಲಿ, ತುಂಬ ಒಳ್ಳೆ ಜನ ಸರ್, ಒಂದು ಒಳ್ಳೆ ಪ್ರೊಡಕ್ಷನ್ನು, ಒಂದು ಒಳ್ಳೆ ಇದಾಗ್ತದೆ. ಆ ರೀತಿಯಲ್ಲಿ ಇದು ಒಂದು ದಿವ್ಯ ವೇದಿಕೆ ಅಂತ. ಯಾಕೆ ದಿವ್ಯ ಅಂತಂತಂದರೆ ತಾಯಿ ಭುವನೇಶ್ವರಿ ದೇವಿ, ತಾಯಿ ದುರ್ಗಾದೇವಿ, ತಾಯಿ ದುಗ್ಗಲಮ್ಮ ದೇವಿ, ವರಮಹಾಲಕ್ಷ್ಮಿ, ಎಲ್ಲ ದೇವಿಗಳು ಒಂದೇ ಸ್ವರೂಪ. ಇಂಥ ಒಂದು ನೆರಳಿನಲ್ಲಿ ಒಂದು ಈ ಒಂದು ಪದಾರ್ಪಣೆ ಆಗಿದೆ ನಮ್ಮ ಈ ಒಂದು ಚಿತ್ರತಂಡ ಅಂತಂತಂದರೆ ನಿಜಕ್ಕೂ ಬಹಳ ಹೆಮ್ಮೆಯ ಒಂದು ವಿಚಾರ. ಅದೊಂದು ಎಲ್ಲರೂ ನೋಡ್ತಾ ಇದ್ವಿ. ಯಾರ್ಯಾರು ಎಷ್ಟೆಷ್ಟು ಪರಿಚಯ ಇದ್ದಾವೆ ನನಗೂ ಗೊತ್ತಿಲ್ಲ, ಆದರೆ ಅವರ ಬುಡುಗಳು ಮಾತ್ರ ದೊಡ್ಡ ದೊಡ್ಡ ಹಿರಿಯ ಬುಡುಗಳೇ ಆಗಿದ್ದಾವೆ. ಒಂದು ಅನುಭವ ಇರ್ತಕ್ಕಂಥ ಒಂದು ವ್ಯಕ್ತಿಗಳಾಗಿದ್ದಾರೆ. ಇದು ನಿಜಕ್ಕೂ ಒಂದು ಒಳ್ಳೆಯ ತಂಡ, ಒಂದು ಒಳ್ಳೆಯ ರೂಪ ಇದನ್ನು ಕೊಡ್ತದೆ, ರೂಪ ಧರಿಸಿ ಬರ್ತದೆ ಅಂತ ನಾನು ಹೇಳ್ತಾ, ಮತ್ತು ಇದನ್ನು ಶತದಿನೋತ್ಸವವನ್ನು ಕಾಣಲಿ, ಒಂದು ದಾಖಲೆಯನ್ನು ಮಾಡಲಿ ಅಂತ ಹೇಳ್ತಾ ಈ ಒಂದು ಎಲ್ಲ ಚಿತ್ರತಂಡಕ್ಕೂ ನಾನು ಹಾರೈಸ್ತೀನಿ. ನೀವು ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಕೂಡ ನಾನು ಈ ತಮ್ಮ ತಮ್ಮನ್ನು ಕೂಡ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ karnataka.